ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
ನಂಗಕಾಡು ನಂಗಜನ.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ,
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಗಿರಿಜನರ ಸಂಸ್ಕೃತಿ ಸಂಪ್ರದಾಯ, ಅವರ ಆಚಾರ ವಿಚಾರ ಹಾಗೂ ಅವರ ಅಭಿವೃದ್ಧಿಯ ಚಿಂತನೆಗಳನ್ನೊಳಗೊಂಡ ನಂಗಕಾಡು ನಂಗಜನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ Saragur ತಾಲೂಕಿನ ಭೀಮಟ್ಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುವ ಬಾವಿಕೆರೆ ಹಾಡಿಯಲ್ಲಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಈ ಬಾವಿಕೆರೆ ಹಾಡಿಯ ಕುರಿತು, ಇಲ್ಲಿನ ಸ್ಥಿತಿಗತಿಯ ಕುರಿತು, ಹಾಗೆಯೇ ಇಲ್ಲಿನ ಆದಿವಾಸಿಗಳು ಇಲ್ಲಿಗೆ ಪುನರ್ವಸತಿ ಆಗೋಕ್ಕೂ ಮುಂಚೆ ಯಾವ ಅರಣ್ಯ ವ್ಯಾಪ್ತಿಯಲ್ಲಿ ಜೀವನವನ್ನು ನಡೆಸ್ತಾ ಇದ್ರು, ಯಾವಾಗ ಇಲ್ಲಿಗೆ ಪುನರ್ವಸತಿಯನ್ನು ಬಂದ್ರು, ಪುನರ್ವಸತಿ ಒಂದಕ್ಕೂ ಮುಂಚೆ ಅಲ್ಲಿನ ಅರಣ್ಯ ಜೀವನ ಹೇಗಿತ್ತು, ಇಲ್ಲಿಗೆ ಪುನರ್ವಸತಿ ಆದ ನಂತರ ಇಲ್ಲಿ ಯಾವ ರೀತಿ ಜೀವನವನ್ನ ಕಟ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ, ಪ್ರಸ್ತುತವಾಗಿ ಯಾವ ರೀತಿಯಾದ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ, ಇನ್ನು ಯಾವ ರೀತಿಯ ಸಮಸ್ಯೆಗಳಿಂದ ಸವಾಲುಗಳಿಂದ ಜೀವನವನ್ನು ಎದುರಿಸ್ತಾ ಇದ್ದಾರೆ, ಇವರ ಸಂಸ್ಕೃತಿ ಸಂಪ್ರದಾಯ ಆಚಾರ ವಿಚಾರ ಹಾಗೆಯೇ ಇವರ ಅಭಿವೃದ್ಧಿಯ ಕುರಿತಂತೆ ಒಂದಷ್ಟು ವಿಚಾರಗಳನ್ನು ತಮ್ಮ ಅನುಭವದೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಈ ದಿನದ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಬಾವಿಕೆರೆ ಹಾಡಿಯ ಹಿರಿಯ ಆದಿವಾಸಿಗಳಾದಂಥ ಶ್ರೀಯುತ ಚಿಕ್ಕ ಅವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಚಿಕ್ಕವರ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಆ, ಮೊದಲಿಗೆ ಚಿಕ್ಕವರ, ತಾವು ಎಷ್ಟು ವರ್ಷಗಳಿಂದ ಈ ಬಾವಿಕೆರೆ ಹಾಡಿನಲ್ಲಿ ವಾಸವಾಗಿದ್ದೀರಾ?
ಬಾವಿಕೆರೆ ಹಾಡಿಲೇ ನಾವು ಹುಟ್ಟಿ ಬೆಳೆದಾಗ ಕಾಡಿನಲ್ಲಿ ಕಾಡಿನಲ್ಲಿ ಹುಟ್ಟಿ ಬೆಳೆದೋ.
ಹ್ಮ್ ಹ್ಮ್
ನಮ್ಮ ಅತ್ತಯ್ಯ ಮುತ್ತಯ್ಯ, ನಮ್ಮ ತಾಯಿ ತಂದೆ ಕಾಡಿನಲ್ಲಿ ಅನುವಾಸ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅಲ್ಲಿ ಕಾಡಿನಲ್ಲಿ ಅಂತಂದರೆ ನಮ್ಗೆ ಆಗಿನ ಆಹಾರಗಳು ಕಾಡು ಹಣ್ಣು ಹಂಪ್ಲೆ, ಗೆಡ್ಡೆ ಗೆಣಸು, ಜೇನು ತುಡುವೆ, ಇದೇ ನಮ್ಮ ಆಹಾರ ನಾವು ತಿನ್ನೋದು.
ಹ್ಮ್ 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 ಆಹಾರ. ಹ್ಮ್
ಅದರಲ್ಲಿ ಹಂಗೆ ಬದುಕ್ತಾಯಿದ್ದು ಬಾಳ್ತಾಯಿದ್ದು ಚೆನ್ನಾಗಿತ್ತು.
ಹ್ಮ್ ಹ್ಮ್
ಆದ್ರೂ ಸ್ವಲ್ಪ ಕಷ್ಟದಲ್ಲಿತ್ತು.
ಹ್ಮ್
ಕಷ್ಟದಲ್ಲಿ ಇರಾಗ ಒಂದು ಸ್ವಲ್ಪ ನಾವು ಆಕಳ ಡ್ರೆಸ್ಸುಗಳಿಗೆ ಅದಕ್ಕೆ ಇದಕ್ಕೆ ಯಾವುದು ಸೌಲಭ್ಯ ಇರಲಿಲ್ಲ. ಕಾಡಿನಲ್ಲಿ ಒಂದು ಕಾರೆಕಾಯಿ ಅಂತ ಇರ್ತದೆ, ಕಾರೆಕಾಯಿ ಅಂತ, ಅದನ್ನು ಕೂದು ಜಜ್ಜಿ ಬಟ್ಟೆ ಬರೆ ಇದ್ದರೆ ಅದನ್ನು ಅದರಲ್ಲಿ ಸೋಪು ಇಲ್ಲ, ಆಗ ಅದರಲ್ಲಿ ನಾವು ಬಟ್ಟೆ ಒಗಿತಾಯಿದ್ವಿ.
ಹ್ಮ್ ಕಾರೆಕಾಯಿ. ಹ್ಮ್ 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 ಹ್ಮ್
ಆದರೂ ನಮ್ಗೆ ಬಟ್ಟೆ ಡ್ರೆಸ್ ಅನ್ನೋದು ಇಲ್ಲವೇ ಇಲ್ಲ.
ಹ್ಮ್
ಏನೋ ಒಂದು ಆ ಟೈಮು ಅಷ್ಟು ಕಷ್ಟ ಇತ್ತು ನಮಗೆ.
ಇದ್ದಾಗ ನಾವು ಒಂದು ಮನೆ ಕಳಬೇಕಾದ್ರೆ, ನಿದ್ರೆ ಬರಬೇಕಾದ್ರೆ ಬೆಂಕಿ ಮಾತ್ರ ಸೌದೆ ಹಾಕೊಳ್ಳೋದು.
ಹ್ಮ್
ಆ ಬೆಂಕಿ ಸೆಕೆನಲ್ಲಿ ಮನೆ ಕಳೋದು. ಸೊಪ್ಪು ಸದೆ ತರದು ಹಾಸ್ಬಿಟ್ಟು ಮೊದಲಿಗೆ ಅದು ಇದು ಯಾವುದಿಲ್ಲ, ಒಂದು ಗೋಣಿಶೀಲ ಅಂತ ಇತ್ತು, ಅದನ್ನು ಒಚ್ಕೊಂಡು ಮನಗ್ತಾ ಇದ್ವಿ.
ಹ್ಮ್
ಆಗ ಮನಗ್ತಿದ್ದಾಗ ನಾವು ಒಂದು ಏಳೆಂಟು ವಯಸ್ಸ ನನಗಾಗಿ ಬರಾಗ ಎಲ್ಲ ನಮ್ಮ ತಾತ ಅಜ್ಜಿ ಹೇಳ್ತಾಯಿದ್ರು, ಕಾಡಿನಲ್ಲಿ ಅಂತಂದರೆ ಕಾಡು ಪ್ರಾಣಿಗಳು ನಮ್ಮನ್ನೇನು ಮಾಡ್ತಾಯಿತ್ತಿಲ್ಲ.
ಹ್ಮ್ ಆವಾಗ.
ಆಹಾ, ಅವು ನೋಡ್ತಾ ಇತ್ತು.
ಹ್ಮ್ ಹ್ಮ್
ಆನೆ, ಹುಲಿ, ಕರಡಿ ಎಲ್ಲಗಳು ನೋಡ್ತಾ ಇದ್ದ, ಜಿಂಕೆ ಪ್ರಾಣಿಗಳೆಲ್ಲ.
ಹ್ಮ್ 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 ಹ್ಮ್
ನಾವು ಒತ್ತೋರ್ ಮೇಲೆ ಇದ್ದು ಜೀವನ ಮಾಡ್ತಾಯಿದ್ವಿ. ಇರಾಗ ಅದರಲ್ಲಿ ಈ ಪ್ರಾಣಿಗಳು ತಮ್ಮ ಶಿಸ್ಕಂದಗಳನ್ನೇ ಕರ್ಕೊಬರ್ತವೆ.
ಹ್ಮ್
ಕಾಡು ಬೇಯ್ತಾ ಇತ್ತು ಆಗ.
ಹ್ಮ್
ಆ ಕಾಡು ಬೇಯ್ತಾ ಇತ್ತು, ಟೈಗರ್ ಏನು ಇತ್ತಿಲ್ಲ.
ಹ್ಮ್
ಕಾಡು ಬೇಯ್ತಾ ಇತ್ತು, ಒಳ್ಳೆ ಅನುಕೂಲ ಆಯ್ತಾ ಇತ್ತು. ಕಾಡು ಬಂದರೆ ಏನಂತಂದರೆ ನಮ್ಮ ಜಮೀನಿನಲ್ಲಿ ನಾವು ವ್ಯವಸಾಯ ಮಾಡ್ಕೊತೀವಲ್ಲ, ಆ ಥರದಲ್ಲಿ ಬೆಳವಣಿಗೆ ಹೇಳ್ತಾ ಇತ್ತು.
ಹ್ಮ್
ಕಾಡು ಬೆಂದ್ ಕಾಡು ಬೆಂದರೆ ಅದರಲ್ಲಿ ನೀರಿರ್ತವೆ, ಗಿಡದಲ್ಲಿ ನೀರಿರ್ತವೆ, ಅದು ಬೆಳೀತವೆ.
ಅಂದ್ರೆ ಕಾಡು ಬೆಳೀತಾ ಹೋಯ್ತಾ ಇತ್ತು ದೊಡ್ಡದಾಗಿ. ಹ್ಮ್ ಹಾ ಹ್ಮ್
ಬೆಳೆದು ಬಯಲಾಗಿದ್ದಾಗ ಅದೇ ಥರವಾಗಿ ಅದನ್ನು ನೋಡಬೇಕು ತಿನ್ನೋಂಥ ಜಾತಿಗಳು ನಾವು ಇಲ್ವಾ.
ಹ್ಮ್
ನಮ್ಮ ತಾತ ಹೇಳ್ತಾಯಿದ್ರು, ನೋಡಪ್ಪ ಅದು ಸಿಸ್ಕಂದ್ಗಳು ಅವ್ವ ಅಪ್ಪ ಕರ್ಕೊಂಡು ತಿರುಗ್ತದೆ, ಅದಕ್ಕೆ ಏನಂತಂದರೆ ಆ ಸಿಸ್ಕಂದ್ಗಳನ್ನ ನಾವು ಮುಟ್ಟಬಾರ್ದು, ಕೊಲ್ಲಬಾರ್ದು. ಕೊಂದರೆ ಈಗ ನಮ್ಗೆ ನೀವು ಸಿಸ್ಕಂದಗಳು, ನಮ್ಮ ತಾತ ಹೇಳ್ತಿದ್ರು. ಆಗ ನಿಮ್ಮನ್ನು ನಾವು ಕೊಂದು ತಿನ್ನೋಕ್ಕಾಗ್ದ, ನಿಮ್ಮ ತಾಯಿ ತಂದೆ ಗೋಡು. ಅದೇ ಥರವಾಗಿ ಅವರು ಅವ್ವನ ನಾವು ಕೊಂದ್ಬಿಟ್ರೆ ಆ ಕಂದುಗಳಿಗೆ ಸಾಕಾವರಿಲ್ಲ, ಹಾಲು ಕೊಡೋರಿಲ್ಲ, ಗೊಳೋ ಅಂತ ಅಳ್ತಾ ಅಪ್ಪ ಬಿದ್ದಿರ್ತಾನೆ.
ಹ್ಮ್ ಹೌದು ಹೌದು. ಹ್ಮ್
ಆಗ ಅಪ್ಪನ ಕೊಂದ್ರೆ ಅವ್ವ ಮಕ್ಕಳು ಕಷ್ಟ.
ಹ್ಮ್ ಹ್ಮ್
ಅದೆಲ್ಲ ಮುಟ್ಟಕ್ಕೆ ಹೋಗ್ಬಾರ್ದು, ನಮಗೆ ಕೊಡಬೇಕಾಗಿರೋದು ದೇವರು ಕೊಡ್ತಾನೆ, ಅದು ಮಾತ್ರ ನಾವು ತಿನ್ಕೊಳಕ್ಕಾಗೋದು, ಕೊಡಬಾರ್ದು ನೀನಂತ ನಮ್ಮ ತಾತ ಹೇಳ್ತಾ ಇದ್ದ. ಯಾಕೆ ಒಂದು ಎಂಟು ವಯಸ್ಸ ನಾನು ಬಂದಾಗ,
ಕಾಡಿನಲ್ಲಿದ್ದಾಗ ಎಂಟು ವರ್ಷ ನಿಮಗೆ.
ಹಾಂ, ಆಗ ಎಲ್ಲ ಬುದ್ಧಿ ಗೊತ್ತಲ್ಲ, ಹೇಳ್ತಾ ಹೇಳ್ತಾ ಬಂದರು ಸರಿನೇ.
ಹ್ಮ್
ಆ ಕೆಲಸನ ಇವತ್ತು ಬೇರೆ ನಾನು ನೆನಪು ಮಾಡ್ಕೊತೀನಿ, ಕೊಡಬಾರ್ದು ತಾತ ಹಿಂಗೆ ಹೇಳ್ತಾ ಇದ್ದ.
ಹ್ಮ್ ಕಾಡನ್ನು ಉಳಿಸ್ಬೇಕು.
ಹ್ಞೂ ಕಾಡಿಗೆ ಹೋದರೆ ಎಲ್ಲ ಜೋಪಾನ ಮಾಡ್ಕೊಬರ್ತೀನಿ.
ಹಾ
ಈಗ ಕಾಡು ಅಂತಂದರೆ ಆ ಬಯಲು ಆಯ್ತಾಯಿತ್ತು, ಒಳ್ಳೆ ಚೆನ್ನಾಗಿತ್ತು. ಅವು ಯಾರು ಬಂದರೆ ಹೋಗಿ ತಪ್ಸ್ಕೊಳ್ತಾ ಇತ್ತು.
ಹ್ಮ್
ಈಗ ತಪ್ಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ, ಕಾಡು ಬೆಳೆದು ಬಿಡ್ತು.
ಹೌದು.
ಯಾವತ್ತು ನಮ್ಮ ಡಿಪಾರ್ಟ್ಮೆಂಟ್ ಟೈಗರ್ ಬಳಕೆ ಮಾಡಿದ್ರು ಅಲ್ಲಿಂದ ಆಗಲೂ ನಾವು ಕಾಡಿನಲ್ಲೇ, ಕಾಡು ವನವಾಸನೆ.
ಹೌದು.
ಕಾಡನ್ನ ನಾವು ತಿಳ್ಕೊಂಡು ಇದ್ದು, ಇದೇ ನಮ್ಮ ಊರು, ಹುಟ್ಟಿ ಬೆಳೆದ್ವಲ್ಲ, ಇದೇ ನಮ್ಮೂರು, ಇದೇ ನಮ್ಮ ಆಸ್ತಿ, ಇದೇ ನಮ್ಮ ಜಮೀನು, ಇದು ನಾವೇ ಕಾಪಾಡ್ಕೋಬೇಕು ಅಂದ್ಕೊಂಡು ಅಲ್ಲೇ ಇದ್ದು. ಯಾವತ್ತೈದು ಆಯ್ತಲ್ಲ, ಆದ್ದರಿಂದ ನಮ್ಮನ್ನು ಇವರು ಬಹಳ ಕಷ್ಟ ಅದ ಬದುಕೋದಕ್ಕೆ. ಎಣ್ಣೆ ಇಲ್ಲ, ಸೋಪು ಇಲ್ಲ, ಆಹಾರ ಇಲ್ಲ, ಯಾವುದೂ ಇಲ್ಲ. ಇವ್ರನ್ನ ತಕೋಗಿ ಹಳ್ಳಿ ಸೇರಿಸೋದು ಸರಿ ಅಂದ್ಕೊಂಡು ಅವ್ರು ತಗೊಂಬಂದು ಸೇರಿಸಿದ್ರು ಇಲ್ಲಿಗೆ.
ಈ ಜಾಗಕ್ಕೆ.
ಹಾಂ, ಅಲ್ಲಿಂದ ಇಲ್ಲಿಗೆ ಈಗ ಸೇರಿಸಿದಾಗ ಪರವಾಗಿಲ್ಲ, ನಮ್ಮ ಸರ್ಕಾರಿ ಸೌಲಭ್ಯ ಎಲ್ಲ ಮಾಡ್ತಾವ್ರೆ, ಸೌಲಭ್ಯ ಎಲ್ಲ ನಡೆಸ್ಕೊಡ್ತಾರೆ.
ಹ್ಮ್. ಹಾ.
ಅಕ್ಕಿ, ರೋಸನು, ಬಟ್ಟೆ ಬರೆಗಿರೋದು.
ಹ್ಮ್.
ಈಗ ಅಂತಸ್ತು ಅಂತಂದರೆ ಆಗ ನಮ್ಗೆ ಯಾವುದು ಇಸ್ಕೊಳ್ಳೋ ಕಲಿಯಾಗೂ ಇಲ್ಲ, ಇಸ್ಕೊಳ್ಳೋ ಕಲಿಯೋಕ್ಕ ಹಾಕೋದೂ ಇಲ್ಲ ಅವರು.
ಹ್ಮ್. ಹಾ.
ಆಗೇನು ಮಾಡ್ತಾಯಿದ್ರು, ಯಾರಾದರೆ ಬಿಳಿ ಬಟ್ಟೆ ಹಾಕ್ಕೊಂಡು ಪ್ಯಾಂಟ್ ಹಾಕ್ಕೊಂಡು ಬಂದರೆ ನಮ್ಮ ತಾತ ಹೇಳ್ತಾಯಿದ್ದ, ಏ ಯಾರೋ ಬಿಳಿ ಬಟ್ಟೆ ಹಾಕ್ಕೊಂಡು ಕಾಲು ಕಾಲು ಹಾಕ್ಕೊಂಡು ಬರ್ತಾರಂತ ಪ್ಯಾಂಟನ್ನ.
ಶರ್ಟು ಪ್ಯಾಂಟ್ ಹಾಕೊಂಡು ಬರ್ತಾರೆ.
ಹಾಂ, ಬಂದರೆ ತಕೋಗಿ ಅಂಸ್ಬಿಡು. ಅವ್ರು ಹೋದ್ಮೇಲೆ ಆ ಕರ್ಕಬ. ಆಗ ವಿದ್ಯಾಭ್ಯಾಸ ನಮಗಿಲ್ಲ, ಅಕ್ಷರ ಇಲ್ಲ, ಹಿಂಗೆ ಮಾಡ್ತಾಯಿದ್ರು.
ಹಾ.
ಈಗ ಅಲ್ಲಿಂದ ಇಲ್ಲಿ ಬಂದು ಎಲ್ಲ ಸೌಲಭ್ಯ ಕಂಡು ನಾನು ನೋಡೋ ಮಟ್ಟಿಗೆ ಆ ಇಸ್ಕೊಂಡು ಸೇರಿಸಿದ್ರು, ಅವ್ರಿಗೂ ನಾಲ್ಕು ಅಕ್ಷರ ಕಲಿಸಿದ್ರು, ವಿದ್ಯಾಭ್ಯಾಸ ಮಾಡಿಸಿದ್ರು.
ಹೌದು. ಹೌದು.
ಈಗ ಬದುಕು ಬಾಳಿಗೆ ಒಂದು ಆಕಳ ಡಚ್ಚಿಗೆ ತಿನ್ನೋ ಊಟಕ್ಕೆ ಎಣ್ಣೆ ಸೋಪಿಗೆ ಯಾವುದೊಂದು ತೊಂದರೆ ಇಲ್ಲ. ನೋಡ್ಬಾರಾಗ ನನಗೆ ಅನ್ನಿಸ್ತೀಗ, ಓಹ್, ಆಗ ಒಂಥರದಲ್ಲಿ ಜೀವನ ಇತ್ತು. ಈಗ ನೋಡ್ಬಾರಾಗ ನಾವು ಏನು ನಮ್ಮ ಮಕ್ಕಳಿಗೆ ಗೇದು ಹಾಕಾಗಿಲ್ಲ, ಬಂದಾಗ ನೋಡ್ಕೊಳ್ಳೋದಷ್ಟೇ. ಆದರೆ ಈಗ ಭಾರಿ ಅನುಕೂಲ ಅಂತ ನನಗೆ ಭಾರಿ ಸಂತೋಷ ಪಡ್ತದೆ. ನನಗೆ ಈಗ ಯಾವುದು ಕಷ್ಟಪಡೋಗಿಲ್ವಲ್ಲ, ನಾವು ಉಡ್ಸ್ಕೋಬೋದು, ಅವ್ರು ಬಂದಾಗ ಒಂದು ಸೂರು ಕೊಡ್ಬೋದು, ನಮ್ಮ ಜೀವನ ಮಾಡ್ಕೋಬೋದು.
ಹ್ಮ್. ಹ್ಮ್. ಹ್ಮ್.
ಈಗ ಎಲ್ಲ ಅನುಕೂಲ ಭಾರಿ ಒಳ್ಳೆಯದೇ ಆಗಿ ಬಂತು.
ಹ್ಮ್. ಹ್ಮ್.
ಹಾಂ,
ಯಾವ ಕಡೆಯಲ್ಲಿ ಜೀವನ ಮಾಡ್ತಿದ್ರಿ ತಾವಾಗಿರ್ಬೋದು ತಮ್ಮ ಹಿರಿಕರು? ಎಲ್ಲಿ?
ಕಾಡು ಚೀಕೆ ಬೆಟ್ಟ ಅಂತ ಕೇಳಲೆ ಪಕ್ಕದಲ್ಲಿ ದಂಡ ಇಲ್ಲಿ ಬೆಟ್ಟ ಕಾಣ್ತದೆ, ಇವ್ರಿಗೆ ಗೊತ್ತು.
ಪಕ್ಕದ.
ಅಲ್ಲಿ ಚೀಕೆ ಬೆಟ್ಟ ಅಂತ ಆ ಬೆಟ್ಟ, ಅಲ್ಲಿ ನಾವು ಜೀವನ ಭಾರಿ ದೂರ ಅದೇ ಈ ಕಡೆನೇ.
ಹಾ. ಹ್ಮ್. ಹ್ಮ್. ಕರ್ನಾಟಕದ ಬಾರ್ಡ್ರು.
ದೇವರೆಲ್ಲ ಆ ಕಡೆ ಇದೆ, ನಮ್ಮ ಕಾಡಿನಲ್ಲಿ ದೇವರೆಲ್ಲ. ಈಗ ಇದು ನೋಡ್ಬಾರಾಗ ನಮ್ಮ ದೇವ್ರಿಗೋಗಿ ಒಂದು ಗಂಧ ಧೂಪ, ಒಂದು ಎಲೆ ಅಡಿಕೆ ಹೋಗೋ ಸೊಪ್ಪು ನಮ್ಗೆ ಬೇಕು. ಗಂಧ ಧೂಪ ಅಂತೂ ಬೇಕಾಗಿಲ್ಲ.
ಹ್ಮ್.
ಆದರೂ ನಮ್ಮ ತಾಯಿ ತಂದೆಗೆ, ನಮ್ಮ ಅತ್ತೆ ಮುತ್ತಯ್ಯನಿಗೆ ಒಂದು ಎಲೆ ಅಡಿಕೆ ಹೋಗೋ ಸೊಪ್ಪು ಬೀಡಿ ಏನಾರು ತಕೋಗಿ ನಾವು ಮಡಗಬೇಕು.
ಹೌದು.
ಮಡಗಿದಿದ್ರೆ ಕಷ್ಟ, ಮಾಡಬೇಕು, ಮಾಡಬೇಕಾಗಿರೋ ಚಾನ್ಸ್ ಈಗಿಲ್ಲ.
ಹ್ಮ್. ಒಳಗಡೆ ಹೋಗಕ್ಕಾಗಲ್ಲ.
ಅದಕ್ಕಾಗಿ ನಾವು ಹೋದರೆ ಎಲ್ಲ ತಡೀತಾರೆ, ಹೋಗಬೇಡಿ ಒಳಕ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳ್ತಾ ಬಂದಮೇಲೆ ನಮಗೆ ಭಯ.
ಹ್ಮ್.
ಈಗ ನಾವು ನಮ್ಮ ದೇವರು ಹೋಗಿ ನೋಡೋ, ಯಾವ್ದಾದ್ರು ಒಂದು ಎಲೆ ಅಡ್ಕ ಮಡಗವು, ನಮ್ಮ ಕಷ್ಟಕ್ಕೆ ನಮ್ಮ ತಾಯಿ ತಂದೆನೇ ಮೇಲು, ಪ್ರಶ್ನೆ ದೇವರು ಅವರೇ ಅಂದ್ಕೊಂಡು ನಾವು ಮಾಡಿದ್ರೆ ಅದು ನಮಗೀಗ ಒಳ್ಳೇದಾಯ್ತದೆ, ಅಲ್ದಿದ್ರೆ ರೋಗ ಅಂಟ್ತದೆ ಅಂದ್ಕೊಂಡು ಹೋಗಕ್ಕೆ ನೋಡ್ತೀವಿ, ಈಗ ಚಾನ್ಸ್ ಇಲ್ಲ.
ಹ್ಮ್.
ಆದ್ರೆ ನಮಗೆ ಎತ್ತ ತಾಯಿಗಿಂತ ಹೆಚ್ಚು ತಾಯಿ ಯಾರಂತಂದರೆ ಬೆಂಕಿ.
ಹಾ. ಬೆಂಕಿ.
ಸೌದೆ ತಗೊಬರಬೇಕು, ಬೆಂಕಿ ಹಾಕೋಬೇಕು, ಆಚೆಕೆಯಲ್ಲಿ ಮನಗಬೇಕು.
ಹ್ಮ್.
ಈಗಿನ ಈಗ ಒಂದು ಬೆಡ್ಶೀಟು ಏನೋ ಹೊಚ್ಕೊಂಡು ಮನಗ್ಬಿಡ್ತಾರೆ ನಮ್ಮ ಹಳಬರು.
ಹ್ಮ್. ಹೌದು.
ಆ ಕಾಲದಲ್ಲಿ ನಮ್ಮನ್ನು ಅದೇ ಸೆಕೆ ಕೊಡ್ತಾಯಿದ್ರು, ಈಗ ಅದೇ ಬೇಕು. ಅದಕ್ಕಾಗಿ ಅವರು ಯಾವ ತಡೆಗಟ್ಟಿದ್ರು ಒಂದೇಟು ಹೊಡೆದ್ರು ನಾನು ಸೌದಕ್ಕೆ ಮಾತ್ರ ಐಕ್ಳನ್ನ ಹೆಂಗಸುಗಳನ್ನ ಕರ್ಕೋಗಿ ಒಂದಿಷ್ಟು ತಗೊಬರ್ತೀನಿ.
ಹ್ಮ್
ಆದರೆ ಅವ್ರಿಗೊಂದು ಅನುಮಾನ ಏನಂತಂದರೆ, ಕಾಡು ತಡೆದೀವಿ, ಅವರು ಹಾಕಲ್ಲ, ಈಗ ನಾನು ಹಾಕಲ್ಲ, ಅವರು ಹೊಟ್ಟೆ ಕಿಸ್ ಮೇಲೆ ಬೇರೆ ಯಾರ್ಯಾರು ಇಟ್ಬಿಟ್ರೆ ಆ ಕಾಡಿನೊಳಗೆ ಹೋದವ್ರಿಗೆ ತಾನೇ ಈ ಮಾತು ಅಂದ್ಕೊಂಡು ಅದೊಂದು ತೊಂದರೆ ಬರ್ತದೆ.
ಹೌದು.
ಅಂತ ಬರೋ ರೀತಿಯಲ್ಲಿ ನಾನೇ ಕರ್ಕೊ ಹೋಗೋದು. ಕಾಡಿನ ಬಾಗಿಯಲ್ಲಿ ನನಗೆ ಗೊತ್ತು, ಕರ್ಕೊ ಹೋಗ್ತೀನಿ ನಂಬುದಾಗಿ. ಯಾವುದೊಂದು ಹೆಚ್ಚು ಕಡಿಮೆ ಮಾಡಬೇಡಿ, ಹಸಿ ಮರಗಳು ಗಿಡಗಳು ತರಿಬೇಡಿ, ಅದು ಮುಂದೆ ನಮ್ಮ ಜಮೀನದು, ಅದು ಹಾಳು ಮಾಡ್ಕೊಂಡ್ರೆ ನಮ್ಗೆ ಯಾವುದು ತೊಂದರೆ ಬರ್ತದೆ ಬದುಕು ಬಾಳಿಗೆ ಅಂದ್ಕೊಂಡು ಈಗ ನಮ್ಮ ಡಿಪಾರ್ಟ್ಮೆಂಟ್ ಬೀಟ್ನವರು ನೋಡೋದಕ್ಕೂ ಹೆಚ್ಚಾಗಿ ನಾನು ಹಳ್ಳ ಕೊಳ್ಳ ನಾನು ಒಂದು ರೌಂಡು ಮಾಡ್ಕೊ ಬರ್ತೀನಿ.
ಹ್ಮ್ ಹ್ಮ್
ಈಗ ನಮ್ಗೆ ಒಳ್ಳೇದೇ, ಏನು ತೊಂದರೆ ಇಲ್ಲ.
ಹ್ಮ್ ಈಗ ಕಾಡಿನಲ್ಲಿ ಜೀವನ ಮಾಡ್ತದಕ್ಕಿಂತ ಇಲ್ಲಿ ಸ್ವಲ್ಪ ತಮ್ಗೆ ಜೀವನಕ್ಕೆ ಅನುಕೂಲ ಆಗಿದೆ ಅಂತಂದ್ರಲ್ಲ, ಎಷ್ಟು ವರ್ಷ ಆಯ್ತು ಈ ಜಾಗಕ್ಕೆ ಬಂದು ಬಾವಿಕೆರೆ ಅಡಿಗೆ ಬಂದಾಗ ಇಲ್ಲಿ ಜೀವನ ಕಟ್ಕೊಳ್ಳಿಕ್ಕೆ ಯಾವ ರೀತಿ ಕೆಲಸ ಕಾರ್ಯಗಳನ್ನ ಮಾಡಿ ಜೀವನ ಮಾಡಕ್ ಶುರು ಮಾಡ್ತೀರಾ?
ಹಾಂ, ಕೆಲಸ ಕಾರ್ಯಗಳು ಮೂರು ಇದು ಬುಂಕಡಿ, ಅವರು ಕೆಲ್ಸಕ್ಕೆ ಕರೀತಾರೆ, ಮಾಡಂತೆ ಅವರು ಹೋಗಿ ಕೆಲಸ ಮಾಡ್ತಾವ್ರೆ.
ಹಾ ಹಾ ಕೂಲಿ ಗೀಲಿ.
ಹಾಂ, ಆ ಕೆಲಸ ಹೊತ್ತಿಗೆ ಅದು ಭಾರಿ ಕೆಲಸ ಮಾಡ್ತಾಯಿದ್ದು ಅಂತಂದರೆ ಆ ಟೈಮಿನ ಲೆಕ್ಕ ಬೇರೆ.
ಹ್ಮ್ ಹ್ಮ್
ನಾಲ್ಕಾಣಿ ಕೂಲಿ, ಎಂಟಾಣಿ ಕೂಲಿ, ಮಕ್ಳಿಗೆ ನಾಲ್ಕಾಣಿ, ಹಳಬರಿಗೆ ಎಂಟಾಣಿ, ಭಾರಿ ಜೋರಾಗಿ ಕೆಲಸ ಮಾಡೋವನಿಗೆ ಹನ್ನೆರಡು ಆಣಿ.
ಹ್ಮ್
ಆಗಿನ ಕೂಲಿನಿಂದ ಇಲ್ಲಿ ಊರಲ್ಲಿ ಮಾಡ್ಕೊ ಜೀವನ ಮಾಡ್ತಾಯಿದ್ವಿ. ಈಗ ಕೂಲಿ ಜಾಸ್ತಿ, ಇನ್ನೂರು, ಇನ್ನೂರೈವತ್ತು, ಮುನ್ನೂರು. ಗಂಡಸುಗಳಿಗೆ ದೊಡ್ಡ ದೊಡ್ಡ ಕೆಲಸಗಳು ಮಾಡಿದ್ರೆ ಐನೂರು ಬರ್ತಾರೆ, ಮಾಡ್ಕೊ ಜೀವನ ಮಾಡ್ತಾರೆ.
ಐನೂರು. ಹ್ಮ್
ಆದರೂ ಉಳಿಸ್ಕೊಳ್ಳೋಕೆ ಅವ್ರ ಕೈಲಾಗಲ್ಲ.
ಹ್ಮ್ ಹ್ಮ್
ಯಾಕೆ ಉಳಿಸ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ಎಣ್ಣೆ ಭಾರಿ ಕಂಟ್ರೋಲ್ ಅವರು, ಬುದ್ಧಿಮುಟ್ಟು.
ಹ್ಮ್
ಐಕ ಮಕ್ಕಳಿಗೆ ಇಲ್ಲಿ ಭಾರಿ ತೊಂದರೆ.
ಹ್ಮ್
ಮಾಡಿ ಹಾಕು, ಐಕಮ್ಮಕ್ಕ ಅನ್ನ ಇಲ್ಲ, ಹಸು ಅಂದ್ಕೊಂಡು ಬಾಯಿ ಬಡಿತಾರೆ.
ಹ್ಮ್
ಅದೀಗ ನಡೀತಾ ಇದೆ, ಎಲ್ಲ ಕಡೆ ನಡೀತಾ ಇದೆ ಅದು. ಐವತ್ತು ರೂಪಾಯಿ ಉಡಿಸಿದ್ರೆ ಒಂದು ಲೆಕ್ಕಾಚಾರ ನೋಡಿದ್ರೆ ಎರಡು ದಿನ ಊಟ ಮಾಡ್ಬೋದು ಅನ್ನೋ ಆತ್ಮ ನನಗೆ ಎಳಿಸ್ತದೆ.
ಹ್ಮ್
ಅದು ಕಳ್ಕೊಂಡ್ರೆ ಐಕ ಮಕ್ಕಳಿಗೆಲ್ಲ ಅನ್ನ ಹಾಕವನು. ಈಗ ಗೆದ್ದರು ಯಾಕಂತಂದರೆ ಒಂದು ಅಷ್ಟು ರೋಸನು ಅದು ಇದು ಕೇಳಿಸ್ಕೊಡ್ತಾರಲ್ಲ, ಅದರಲ್ಲಿ ಐಕ ಮಕ್ಕ ಜೀವನ ಮಾಡ್ಕೋತಾರೆ. ಇವರು ಕುಡಿಯೋರಂತೂ ಯಾವುದಿಲ್ಲ, ಅವ್ರು ನೋಡೋಕ್ಕೆ ಆಗಲ್ಲ. ಹಂಗೆ ಆಗಿ ಆಗಿ ಸುಮಾರು ಜನ ಹೋದರು.
ಹ್ಮ್ ತೀರೋದ್ರು.
ಯಾಕೆ ಎಣ್ಣೆ ಹೊಡೆದೋದ್ರು ವಯಸ್ಸು ವಯಸ್ಸಲ್ಲೇ. ಆಗಿನ ಕಾಲದಲ್ಲಿ ಬದುಕು ಭಾಳ ಅಂತಂದು ಭಾಳ ರುಚಿಯಾಗಿತ್ತು ತಿಂತಾ ಇದ್ದ ಪದಾರ್ಥ. ಈಗ ನಮಗೆ ಗೆಡ್ಡೆ ಗೆಣಸು ಜೇನು ತುಳುವೆ ಕಾಡು ಹಂಪ್ಳೆ ತಿನ್ನೋದಕ್ಕಂತೂ ನಿಂತೋಯ್ತು.
ಹ್ಮ್ ಹ್ಮ್
ಯಾಕೆ ಹೋಗಲ್ವಲ್ಲ ಒಳಗೆ, ಬಿಡಲ್ಲ. ಆ ಕಂಟ್ರೋಲ್ ಈಗ ಬಂದಿದೆ.
ಈಗ ಕಾಡಿಂದ ಇಲ್ಲಿಗೆ ಪುನರ್ವಸತಿಯಾಗಿ ಬಂದ್ರಲ್ಲ, ಆಗ ಎಷ್ಟು ಕುಟುಂಬ ಇದ್ರಿ? ಜಾಸ್ತಿ.
ಆಗ ಜಾಸ್ತಿ ಇತ್ತು ಕುಟುಂಬ, ನೂರಲ್ಲ ಇನ್ನೂರು ಕುಟುಂಬ ಇತ್ತು, ದೊಡ್ಡ ಕುಟುಂಬ ಇತ್ತು ಆಗ, ಜಾಸ್ತಿ ಜನ.
ಹಾ ಹ್ಮ್ ಈಗ ಕಡಿಮೆ ಆಗ್ಬಿಟ್ಟದ?
ಈಗ ಕಡಿಮೆ, ಈಗ ಒಂದು ಹತ್ತು ಮೂವತ್ತು ಕುಟುಂಬ ಇರೋದೇ ಕಷ್ಟ.
ಹ್ಮ್
ಅದರಲ್ಲಿ ಅರ್ಧ ಆ ಭಾಗದಲ್ಲಿ ಆದೇವರು ಸೇರ್ಕೊಂಡ್ರು, ಕಷ್ಟ ಕಷ್ಟ ಅಂದ್ಕೊಂಡು.
ನಾವು ಆಗಲಿಂದ ನಮ್ಮ ದೇವರು, ನಮ್ಮ ಅತ್ತಯ್ಯ ಮುತ್ತಯ್ಯ, ನಮ್ಮ ತಾಯಿ ತಂದೆ ಬಿಡಬಾರ್ದಂಥ ಮನಸ್ಸಿನಲ್ಲಿ ಇರೋರು ನಾವು ಜನ.
ಹ್ಮ್
ಆ ರೀತಿಗೆ ನಾವು ಹೋಗಿಲ್ಲ.
ಹ್ಮ್
ನಮಗೂ ಎತ್ತಯ್ಯ ಮುತ್ತಯ್ಯ ಬೇಕು, ತಾಯಿ ತಂದೆ ಬೇಕು, ಹ್ಞೂ ನಮ್ಮ ದೇವ್ರು ಬೇಕು, ದೂರ ಮಾಡೋಕ್ಕಾಗಲ್ಲ, ಮುಂದೆ ಏನಾಯ್ತದೆ ಅತ್ಲಾಯ್ತದೆ ಅಂತ ನಾವು ದೇವ್ರ ಮೇಲೆ ಭಯ ಪಟ್ಕೊಂಡು ನಮ್ಮ ದೇವ್ರನ್ನ ಏನೋ ಒಂದು ಗಂಧ ಧೂಪ ಹಾಕೊಂಡು ನಾವು ಹೋಗ್ತಾಯಿದ್ವಿ.
ಹ್ಮ್ ಹ್ಮ್ ಮಾಡ್ಕೊಂಡು ಹ್ಮ್ ಹ್ಮ್ ಯಾವ ಜನಾಂಗ ಹೆಚ್ಚಾಗಿ ವಾಸವಾಗಿದೆ ನಿಮ್ಮ ಬಾವಿಕೆರೆ ಹಾಡಿನಲ್ಲಿ?
ನಾವು ಒಂದೇ ಜಾತಿಲಿರೋದು, ಜೈನ ಗುರುಗಳು.
jenu kuruba ನೇ ಸಂಪೂರ್ಣವಾಗಿ ಇಲ್ಲಿ ವಾಸವಾಗಿದೆ.
ಹಾಂ,
ಈಗ ಐವತ್ತು ಕುಟುಂಬದ ಜೀವನ ನಿರ್ವಹಣೆ ಹೇಗೆ ನಡೀತಾ ಇದೆ? ಹೆಚ್ಚಾಗಿ ಏನ್ ಕೆಲಸ ಮಾಡ್ತಾರೆ? ಕೃಷಿ ಕೃಷಿ ಮಾಡ್ತಾ ಇದ್ದೀರಾ?
ಆ ಒಂದಿಷ್ಟಾಗಲ ಜಮೀನು ಇರೋರು ಅಚ್ಚುಕಟ್ಟಾಗಿ ಮಾಡ್ತಾವ್ರೆ.
ಹಾ ಹ್ಮ್ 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 ಹಾ
ಈಗ ಎಲ್ಲ ಬೆಳ್ಕೊತಾರೆ, ತೊಂದರೆನೂ ಇಲ್ಲ. ಇಲ್ದಿದ್ದವ್ರಿಗಿಲ್ಲ. ಈಗ ನನಗೊಂದು ಇಷ್ಟ ಆಗಲಿದ್ದರೆ ನಾನು ಏನಾರು ಒಂದು ನೆಟ್ಟು ಬೆಳೆದು ನಮ್ಮ ಹೆಂಡ್ತಿ ಮಕ್ಳಿಗೆ ಹಾಕ್ಬೋದು.
ಹ್ಮ್
ಒಂದಿಷ್ಟಿಷ್ಟ ಆಗಲು ಇರೋರು ಒಳ್ಳೆ ಅಚ್ಚುಕಟ್ಟಾಗಿ ಬೆಳೀತಾರೆ, ಕಾಸು ಮಾಡ್ಕೊತಾರೆ, ಎಲ್ಲದರಲ್ಲಿ ಸಮ ಹೋಯ್ತಾವ್ರೆ, ಯಾವ ತೊಂದರೆನೂ ಈಗಿಲ್ಲ.
ಹ್ಮ್ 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 ಹ್ಮ್
ಈಗ ಭಾರಿನೇ ಒಳ್ಳೆಯದು, ಅನುಕೂಲ ಇದೆ.
ಹ್ಮ್
ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ, ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ, ಕೂರನಿಗೆ ಬಾರ ಕೂರನಿಗೆ, ಕೂರನಿಗೆ ಬಾರ ಕೂರನಿಗೆ.
ಇಲ್ಲಿ ವಾಸವಾಗಿರೋಂಥ ಪ್ರತಿಯೊಂದು ಕುಟುಂಬದ ಮಕ್ಕಳನ್ನ ಶಾಲೆ ಕಳಿಸ್ತಾ ಇದ್ದೀರಾ? ಶಿಕ್ಷಣ ಕೊಡಿಸ್ತಾ ಇದ್ದೀರಾ?
ಹಾಂ, ಹೋಯ್ತಾರೆ ಈಗ ಸಣ್ಣ ಐಕ ಹೋಯ್ತಾರೆ.
ಹಾ
ಆದ್ರೆ ನಮ್ಮ ಮಕ್ಕಳನ್ನ ಹೊಸಳ್ಳಿ ಬಿಟ್ಟು ನಾನು ಓದಿಸ್ರಿ ಇವೆಲ್ಲ ನಿಲ್ಲಿಸ್ಬಿಟ್ರು.
ಹ್ಮ್ ಹ್ಮ್ ಅಲ್ಪ ಸ್ವಲ್ಪ ಓದಿರೋರು ಏನ್ ಕೆಲಸ ಮಾಡ್ತಾರೆ?
ಅವು ಏನು ಕೆಲಸ ಇಲ್ಲ ಮನೇಲಿ ಅವರು, ಅವಾಗೇನು ಮಾಡೋಕ್ಕಾಗಲ್ಲ.
ಹಾ
ಬಿಸಿಲು ಬಿಸಿಲೇಟು. ನಾವು ನಾವು ಸಣ್ಣದ್ರಿಂದ ಆರಂಭ ಕೆಲಸನೇ ಮಾಡ್ತಾಯಿದ್ದು ಊರಲ್ಲಿ.
ಓದ್ಬಿಟ್ಟಿದ್ದಾರೆ, ಬಿಸಿಲಲ್ಲಿ ಮಾಡೋಕ್ಕಾಗಲ್ಲ. ಹಾ ಹ್ಮ್
ಅದು ನಮಗೆ ಈಗಲೂ ಆ ಕೆಲಸ ಮಾಡ್ತೀವಿ ನಾವು. ಅವ್ರ ಕೈಲಿ ಹೋಗಿ ಇಂಥ ಬಿಸಿಲಲ್ಲಿ ಒಂದು ಗಳಿಗೆ ನಿಂತು ಮಾಡೋಕ್ಕೆ ಆಗಲ್ಲ.
ಹ್ಮ್ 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 ಹ್ಮ್
ಒಂದು ದಿನ ಹೋಗಿ ಕೆಲಸ ಮಾಡಿಬಿಟ್ರೆ ಒಂದು ವಾರ ಮೇಲೆ ಮನೆಗೆ ಬಿಡ್ತಾರೆ, ಆಗಲ್ಲ ನಮ್ಮ ಕೈಲಂತ.
ಹ್ಮ್ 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 ಹ್ಮ್
ಹಂಗೆ ಈಗಿನ ಜೀವನ ನಡೀತದೆ.
ಹ್ಮ್ ಹ್ಮ್ ಈಗ ಕಾಡಿಂದ ನೀವು ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ನಿಮಗೆ ಸಿಗ್ಬೇಕಾದಂಥ ಸೌಲಭ್ಯಗಳು, ಹಕ್ಕುಗಳು ಸಿಕ್ಕಿದೆಯಾ?
ಹ್ಞೂ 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 ಸಿಗ್ತದೆ ಈಗ
ಹ್ಮ್ ಏನೇನು ಸಿಕ್ಕಿದೆ? ಏನೇನು ಸೌಲಭ್ಯಗಳು ಸಿಗ್ತಾ ಇದೆ?
ಸೌಲಭ್ಯ. ಈಗ ಆಡಿ ರಸನೂ ಬರ್ತದೆ, ಕಾರ್ಡು ಅಕ್ಕಿ ಸಿಗ್ತದೆ, ಅದರಲ್ಲಿ ಯಾವ ತೊಂದರೆ ಇಲ್ಲ.
ಹಾ ಹಾ ಹ್ಮ್
ನಾವು ಹತ್ತು ಐವತ್ತು ನೂರು ಉಡ್ಸ್ಕೊಂಡ್ರೆ ನಾವು ಸಾರಿಗೋ ಇನ್ನೊಂದು ಯಾವುದಕ್ಕಾರು ಬಳಸ್ಕೊ ಹೋಗ್ಬೋದು.
ಹೌದು, ಮಾಡ್ಕೊಂಡು
ಈಗ ತಿನ್ನೋದ್ರಲ್ಲಿ ನಮ್ಗೆ ಯಾವ ತೊಂದರೆ ಇಲ್ಲ.
ಹ್ಮ್ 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 ಎಲ್ಲದಕ್ಕೂ ಸರ್ಕಾರನೇ ಕಾಯ್ಕ ಕೂರಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆಡಿಲಿ ಸೌಲಭ್ಯಗಳು ಹೇಗೆ ಸಿಗ್ತಾ ಇದೆ? ಆಡಿ ವ್ಯವಸ್ಥೆ ಹೇಗಿದೆ ಈಗ?
ಅದು ಅಂತಂದರೆ ಇದೇ ಮಟ್ಟದಲ್ಲಿ ಹೋಗೋದು. ನೀರು ಈಗ ಒಂದು ಸ್ವಲ್ಪ ತೊಂದರೆ ಇಲ್ಲ.
ಹಾ ಹ್ಮ್
ಆ ಬೋರಿಂಗ್ ಒಂದಿತ್ತು, ಎಲ್ಲ ತಕ್ಕೋಗಿ ಅಲ್ಲೇ ಜೀವನ ಮಾಡ್ತಿದ್ರು. ಈಗ ಮನೆ ಮನೆಗೆ ಸ್ವಲ್ಪ ನೆಲ್ಲಿ ಗಿಲ್ಲಿ ಬಂದು ನೀರಿನಲ್ಲಿ ಏನೂ ತೊಂದರೆ ಇಲ್ಲ.
ಹಾ
ರೋಡು ಎಲ್ಲ ಅಚ್ಚುಕಟ್ಟು ಮಾಡ್ತಾವ್ರೆ.
ಹಾ
ಈಗ ಯಾವ ತೊಂದರೆನೇ ಇಲ್ಲ, ಒಳ್ಳೆಯದೇ.
ಹ್ಮ್ ಇನ್ನೇನು ಸೌಲಭ್ಯಗಳು ಹಾಡಿ ಒಳಗಡೆ ಆಗ್ಬೇಕಾಗಿದೆ?
ಹಾಡಿ ಒಳಗೆ ಆಗಬೇಕಾಗಿರೋದು ನಾವು ಬದುಕಬಾಳ ಇನ್ನೇನಂತಂದರೆ ನಾವು ಬದುಕೋದಕ್ಕೆ ಏನಾರು ಇಲ್ದಿದ್ದವರಿಗೆ ಒಂದು ಅಷ್ಟು ಅಷ್ಟಾಗಲ್ಲ, ಏನಾರು ಒಂದು ಜಮೀನು ಸಿಕ್ಕಿದ್ರೆ ಅವರು ಹೆಂಗೆ ಬೆಳ್ಕೊಂಡು ಏನನ್ನ ಅಟ್ಕೊಂಡು ತಿಂತಾರೋ ಅದೇ ಥರ ಇಲ್ದಿದ್ದವ್ರನ್ನು ಸಮ ಅವ್ರ ಸಮಕ್ಕೆ ನಾವು ಏನೋ ಮಾಡ್ಕೊ ತಿನ್ಬೋದು ಅಂತ ನನ್ನ ಭಾವನೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಅದು ಬೇಕು.
ಇನ್ನು ಕೆಲವರಿಗೆ ಜಮೀನು ಸಿಗ್ಬೇಕಾಗಿದೆ.
ಹಾಂ
ಆಡಿ ಅರಣ್ಯಕ್ಕೂ ಸಮಿತಿ ಅಂತ ಮಾಡ್ಕೊಂಡಿದ್ದೀರಾ, ಅದ್ರ ಮುಖಾಂತರ ಕಾರ್ಯಚಟುವಟಿಕೆ ಮಾಡ್ತಾ ಈ ರೀತಿ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾ ಬರ್ತಾ ಇದ್ದೀರಾ?
ಹಾಂ ಹಾಂ ಮಾಡ್ತಾವ್ರೆ ಮಾಡ್ತಾವ್ರೆ.
ಹಾ ಹಾ
ಅದು ಇನ್ನೂ ಬಯಲಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಡೆಸ್ತೀವಿ, ಮಾಡಿಕೊಡ್ತೀವಿ ಎಲ್ಲ ಹೇಳ್ತಾವ್ರೆ. ಅದು ಇನ್ನೂ ಯಾವುದೊಂದು ದಾರಿ ಮಾರ್ಗ ಆಗೇ ಇಲ್ಲ.
ಹ್ಮ್ ನಿಮ್ಮ ಇಲ್ಲಿನ ಆದಿವಾಸಿಗಳೆಲ್ಲ ಆಡಿ ಅರಣ್ಯಕ್ಕೂ ಸಮಿತಿ ಕಾರ್ಯಚಟುವಟಿಕೆಗಳಲ್ಲಿ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸ್ತಾ ಇದ್ದಾರಾ?
ಹಾಂ ಮಾಡ್ತಾರೆ. ಮೈಸೂರು ಬೆಂಗಳೂರಿಗೆಲ್ಲ ಹೋಗ್ತಾರೆ, ಅವ್ರಿಗೆ ಗೊತ್ತು, ಹೋಯ್ತವ್ರೆ, ಎಲ್ಲ ಹೋರಾಟ ಮಾಡ್ತಾರೆ.
ಹಾ ಹ್ಮ್
ಅದರಲ್ಲಿ ಯಾವ ತೊಂದರೆ ಇಲ್ಲ.
ಹಾ ಹಾ
ಸಂಘದ ಭಾಗದಲ್ಲಿ ಅವರು ಯಾರು ಬರೆದಿದ್ರು ಇಬ್ಬರು ಮೂರು ಜನ ಆಗಲಿ ಹೋಗಿ ಮಾಡ್ಕೊ ಬರ್ತಾರೆ ಅವರು.
ಹ್ಮ್ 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 ಸಮಿತಿ ಮುಖಾಂತರ ಏನು ಪ್ರಯತ್ನ ಪಡಬೇಕು ತಮ್ಮ ಹಕ್ಕುಗಳಿಗಾಗಿ ಅದನ್ನ ಮಾಡ್ತಾ ಬರ್ತಾ ಇದ್ದೀರಾ.
ಹ್ಞೂ ಮಾಡ್ತಾ ಬರ್ತಾರೆ.
ಆ ಸೌಲಭ್ಯಗಳು ಹಕ್ಕುಗಳು ತಮ್ಮ ಕೈಗೆ ಸೇರೋದೊಂದು ಬಾಕಿ ಇದೆ.
ಬಾಕಿ ಅದೇ ಒಂದು ಸ್ವಲ್ಪ ನಮಗೆ ಸಂಗಡ.
ಹ್ಮ್ ಹೌದು.
ಹ್ಞೂ ಅದು ನಮಗೊಂದು ಸಮ ಆಗ್ಬಿಟ್ರೆ ನಾವು ಈ ನಾವು ಇರಾಗಲೇ ಅದು ಒಂದಷ್ಟು ನಮಗೂ ಒಂದು ಬಯಲು ಮಾಡಿಕೊಟ್ರೆ ನಮ್ಮ ಐಕ ಮಕ್ಕಳು ಮುಂದೆ ಜೀವನ ಮಾಡೋದಕ್ಕೆ ಆಯ್ತದಂತ ನಾನು ನನ್ನ ಆತ್ಮದಲ್ಲಿ ಹೇಳ್ತೀನಿ ಅಷ್ಟೆ.
ಹ್ಮ್ ಹ್ಮ್ ಹಾ ಹೌದು. ಹಾ ಹ್ಮ್ ಹ್ಮ್ ಹ್ಮ್
ಇನ್ನೂ ಬೇಕಾದಷ್ಟು ಕಾರ್ಯಗಳದೆ.
ಹಾ
ಯಾಕಂತಂದರೆ ಅದು ಪ್ರಾಣಿಗಳು ಕಾಡಿನಲ್ಲಿ ನೀರಿಲ್ಲ ಬೇಸಿಗೆ.
ಹ್ಮ್ ಹ್ಮ್ ಬೇಸಿಗೆ. ಹ್ಮ್
ಯಾಕ ಬೀಟ್ನವ್ರು ತಾನೇ ರೋಡ್ ರೋಡ್ ಹೋಗಿ ರೋಡ್ ರೋಡ್ಕೊಂಡು ಬರ್ತಾವ್ರೆ.
ಹ್ಮ್
ನಾನು ಕಾಡಿನ ಒಳಗಡೆ ನುಗ್ಗಾಡ್ತೀನಿ, ಹಳ್ಳ ಕೊಳ್ಳ ಕೆರೆ ಕಟ್ಟೆ ಅಂದ್ಕೊಂಡು ಬೆಟ್ಟ ತಿಟ್ಕೊಂಡು ರೌಂಡ್ ಹಾಕೋ ಬರ್ತೀನಿ ನಾನು.
ಹ್ಮ್ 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 ಪ್ರತಿಯೊಂದು ಜಾಗನೂ ಗೊತ್ತು.
ಆಗಲಿಂದ ಗೊತ್ತಲ್ಲ ನನಗೆ ಹೇಳ್ಕೊಟ್ಟಿದ್ರೆ ಅದೆಲ್ಲ ನೋಡ್ಕೊ ಬಂದರೆ ಈಗ ಹಳ್ಳದಲ್ಲಿ ಕೊಳ್ಳದಲ್ಲಿ ಎಲ್ಲಿ ನೀರಿಲ್ಲ.
ಹ್ಮ್
ಪ್ರಾಣಿಗಳಂತೂ ಭಾರಿ ದುಃಖ ಪಡ್ತವೆ.
ಹ್ಮ್ ಹ್ಮ್
ಆನೆಗಳಿಗೂ ನೀರಿಲ್ಲ, ಪ್ರಾಣಿ ಜಿಂಕೆಗಳಿಗೂ ನೀರಿಲ್ಲ, ಹಕ್ಕಿ ಪಕ್ಷಿಗಳಿಗೂ ನೀರಿಲ್ಲ ಅಂತಂದಾಗೆ ಕಾಡಿನಲ್ಲಿ ನಾನು ನೋಡೋದು. ಆಗ ಆ ಕಾಡಿನಲ್ಲಿ ನೋಡೋಕೆ ಹೋದರೆ ಈಗಿನ ಮಟ್ಟದಲ್ಲಿ ಅದಕ್ಕೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ನವರು ಅಡ್ಡಾಕ್ಬಿಟ್ರು ರೈತರಿಂದ.
ಹ್ಮ್ ಹ್ಮ್
ನಮ್ಮ ರೈತರಿಂದ ಹೇಳ್ಬೇಕಾಗಿರೋದು ಅವ್ರಿಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೋಬೇಕು.
ಹ್ಮ್ ಹ್ಮ್
ಲೋಕಲಿ ಸರ್ಕಾರಕ್ಕೆ ಬನೆ ಇಲ್ಲ, ಇದ್ದದ ಜಮೀನಾಯಿತು.
ಹ್ಮ್ ಇಲ್ಲ.
ಆ ಜಮೀನಿನಲ್ಲಿ ಅವ್ರು ಏನು ಮಾಡ್ತಾರಂತ ಮಾಡೋರು ಮಾಡ್ತಾರೆ, ಮಾಡ್ದಿದ್ದವ್ರು ಇಲ್ಲ ಅಂತಂದಾಗೆ.
ಹ್ಮ್ ಹ್ಮ್
ಆ ಮೊದಲು ಕಾಲದಲ್ಲಿ ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ, ಐದು ಎಕರೆ ಎಷ್ಟೆಷ್ಟೇ ಇಳ್ಕೊಂಡ್ರು ಅಷ್ಟಕ್ಕೂ ಸಮ ಬಿಟ್ಕೊಟ್ಟವ್ರೆ ನಮ್ಮ ಸರ್ಕಾರ.
ಹ್ಮ್ ಹ್ಮ್
ಮಾಡಬೇಕು, ಕೃಷಿ ಮಾಡಬೇಕು. ಮಾಡದೇನೆ ಈ ದೇಶದಲ್ಲಿ ಜನಗಳು ಬದುಕೋಕ್ಕಾಗಲ್ಲ, ಹಕ್ಕಿ ಪಕ್ಷಿಗಳು ಬದುಕೋಕ್ಕಾಗಲ್ಲ, ಕಾಡು ಪ್ರಾಣಿಗಳು ಬದುಕೋಕ್ಕಾಗಲ್ಲ.
ಹೌದು. ಹ್ಮ್
ಎಲ್ಲಕ್ಕೂ ಊಟ ಬೇಕು, ರಂಬಕೋಟಿಗಳಿಗೂ ಊಟ ಬೇಕು. ಯಾರಿಂದ ಬಿತ್ತನೆ ಬೆಳೀತಾರಲ್ಲ ಅವರಿಂದ ಅದು ಬೇಕು.
ಹ್ಮ್ ಹ್ಮ್
ಒಂದು ಭಿಕ್ಷ ಅವನಿಗೆ, ಇನ್ನೊಬ್ಬನಿಗೆ ಎಲ್ಲ ಈ ದೇಶನೇ ತಿಂದು ಬದುಕಬೇಕಾದ್ರೆ ಕೃಷಿ ಮಾಡಬೇಕು ಇಲ್ವಾ?
ಮಾಡ್ಲೇಬೇಕು. ಹೌದು.
ಮಾಡೋದಕ್ಕೆ ಅದಕ್ಕೂ ಒಂದು ಅಂತಸ್ತ ಇದೆ.
ಹ್ಮ್
ಇಲ್ಲಿ ಮಾಡಿದ್ರೆ ಇದು ಇಷ್ಟ ಆಗಲ್ಕ ನಾವು ವ್ಯವಸಾಯ ಮಾಡಿದರೆ ಇನ್ನೊಂದರಲ್ಲಿ ಬೆಳೀತಾ ಇರ್ತದೆ, ಅದೋಗಿ ವ್ಯವಸಾಯ ಮಾಡಿದ್ರೆ ಇನ್ನೊಂದರಲ್ಲಿ ಬೆಳೀತಾ ಇರ್ತದೆ. ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಹೋದ್ರೆ ಲಾಸ್ಟ್ನಲ್ಲಿ ಪ್ರಶ್ನೆ ಅದೇ ಹೇಳ್ತದೆ. ಇದೆಲ್ಲ ಮಾಡ್ಕೋಗ ಆರೇ ಬಾರೆ ಅಂತಂದರೆ ವ್ಯವಸಾಯ ನಾವಾಗ ಆಗ್ತಾ ಇಲ್ಲ. ಅದರಲ್ಲಿ ಬರೋದೇ ಇಷ್ಟ, ಹತ್ತರಲ್ಲಿ ಐದು ಬರೋದೇ ಕಷ್ಟ. ಯಾಕೆ ವ್ಯವಸಾಯ ಇಲ್ಲ, ಮೇಲ್ಮೇಲೆ ನಾವು ಮಾಡ್ಕೊ ಒಯ್ತಾ ಇರ್ತೀವಿ, ಬೆಳೆ ಹಾಕ್ತೀವಿ. ಅದರಲ್ಲಿ ಹತ್ತು ಕಾಯಿ ಬರತ್ತವು, ಐದು ಕಾಯಿ ಬರ್ತದೆ. ಇದರಲ್ಲಿ ಭಾರಿ ಕಂಟ್ರೋಲು. ಯಾಕೆ ಬೆಳೆಯೋರಿಗೆ ಹೇಳ್ತಾ ಇರೋದು. ಆ ಮಟ್ಟದಲ್ಲಿ ಮಾಡ್ಕೊಂಡು ಹೋದರೆ ಒಂದು ಸಿಕ್ಕತ್ತಾವು, ಒಂದು ಅರ್ಧ ಸಿಕ್ಕದೇ ಕಷ್ಟ. ಅದು ನಾನು ಹೇಳ್ತಾ ಇವ್ನಿ, ನಾನು ಇಷ್ಟು ಜಮೀನು ಇಷ್ಟು ಎಕರೆ ಅದೇ ಮಾಡ್ತಾ ಇವ್ನಿ, ಸಿಕ್ಕದ ಅದು ಎರಡು ಮೂಟೆ ಮೂರು ಮೂಟೆ. ಯಾತಕ್ಕಾಗಿ ಆ ಥರ ಬಂದದು?
ಹೌದು.
ವ್ಯವಸಾಯ ನಡೆಸ್ತಾ ಇಲ್ಲ ಆ ಥರ.
ಹ್ಮ್
ಆ ಥರ ವ್ಯವಸಾಯ ನಡೆಸ್ಕೊಂಡು ಹೋದರೆ ಬೇಕಾದಷ್ಟು ಅನುಭವ.
ಹ್ಮ್ ಅಂದ್ರೆ ನಾವು ವ್ಯವಸ್ ಹ್ಮ್ ಹ್ಮ್ ಹ್ಮ್
ಅಂಥದ್ದು ಕಲ್ದಿದ್ರೆ ಅಷ್ಟು ಬಳಸ್ಕೋಬಾರ್ದು, ನಮಗೆ ಎಷ್ಟು ಬೇಕೋ ಅಷ್ಟೇ. ಈ ದೇಶ ಎಲ್ಲ ಅಷ್ಟು ಒಬ್ಬನಿಗೆ ಐದು ಎಕರೆ ಇದ್ರೂ, ಈ ದೇಶವೇ ಅಷ್ಟಿದ್ರೂ ಆ ದೇಶದಲ್ಲಿ ಅಷ್ಟು ಐದು ಎಕರೆಯಲ್ಲಿ ಬೆಳೆಯೋದು ಬೇಕಾದಷ್ಟು ಬದುಕ್ಬೋದು.
ಹ್ಮ್
ಆ ಥರ ಮಾಡ್ಕೋಬೇಕು. ಆಗ ಒಂದು ಕೆರಡು ಬರ್ತದೆ,
ಹೌದು. ಅಂದ್ರೆ ನಾವು ಮಾಡ್ತಿರೋಂಥ ಬೇಸಾಯ ಕ್ರಮಗಳನ್ನ, ವ್ಯವಸಾಯ ಪದ್ಧತಿನ ಸರಿಯಾದ ರೀತಿನಲ್ಲಿ ಮಾಡಿದ್ರೆ ನಮ್ಗೆ ಅನುಕೂಲ ಬಂದೇ ಬರ್ತದೆ.
ಅನುಕೂಲ ಬರ್ತದೆ.
ಹೌದು. ಅದರಿಂದ ಪ್ರಾಣಿ ಪಕ್ಷಿಗಳಿಗೂ ಆಹಾರ ಸಿಕ್ಕದಂಗೆ ಆಗ್ತದೆ, ನಮಗೂ ಒಳ್ಳೆಯ ಇಳುವರಿ ಸಿಗುತ್ತೆ.
ಹೇಳ್ತಾ ಇದ್ರು ಇರ್ಕರು ಇರ್ಕರು ಹೇಳ್ತಾ ಇದ್ರು, ಅವನು ಹತ್ತು ಎಕರೆ ಬೆಳೀಲಿ, ನೀನು ಒಂದು ಎಕರೆ ಬೆಳಿ, ಭೂಮಿ ತಾಯಿ ಮೆಚ್ಚ ಮಟ್ಟಿಗೆ, ಲಕ್ಷ್ಮಿ ಕೈ ಹಿಡಿಯೋ ಮಟ್ಟಿಗೆ ಜಮೀನನ್ನು ನೀನು ಮಾಡು ವ್ಯವಸಾಯ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ನಿಜ.
ನೋಡು, ಅವನು ಹತ್ತು ಎಕರೆ ಬೆಳೆಯೋದು ಸರಿ, ನೀನು ಒಂದು ಎಕರೆ ಬೆಳೆಯೋದು ಸರಿ, ಒಂದು ಮೂಲಲ್ಲಿ ನಿನಗೆ ದೇವರು ಕೊಡ್ತಾನೆ.
ಹ್ಮ್ ಹ್ಮ್
ಒಂದು ಮೂಲಲ್ಲಿ ಮೂವತ್ತಾಳು ತಡೀತದಂತ ಅಲ್ಲೇ ನಿನಗೆ ಕೊಟ್ಟಿರೋ ಒಂದು ಮೂಲಲ್ಲಿ ಕೊಡ್ತಾನೆ.
ಹ್ಮ್
ಆದರೆ ಈ ಥರ ಬೆಳೆಯೋಕೆ ಹೋದ್ರೆ ಒಂದು ಮೂಲಲ್ಲೆಲ್ಲ ಹತ್ತು ಎಕರೆಯಲ್ಲಿ ಹತ್ತು ಹತ್ತು ಮೂಟೆ ಹತ್ತು ಪರ್ಸೆಂಟ್ ಸಿಕ್ಕದೇ ಕಷ್ಟ.
ಹ್ಮ್ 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 ಹ್ಮ್.
ಹಿಂಗೆ ಬದುಕಬಾಳು.
ಈಗ ನೀವು ಕಾಡಿನಲ್ಲಿದ್ದಾಗ ನಿಮ್ಮದೇ ಆದಂಥ ಸಂಸ್ಕೃತಿ ಸಂಪ್ರದಾಯ ಆಚರಣೆಗಳನ್ನ, ಹಬ್ಬ ಹರಿದಿನಗಳನ್ನ, ದಯ್ಯ ದೇವರುಗಳನ್ನ ಮಾಡ್ತಾ ಬರ್ತಾ ಇದ್ರಿ.
ಹ್ಞೂ,
ಈಗಲೂ ಅದನ್ನ ಮಾಡ್ತಾ ಬರ್ತಾ ಇದ್ರಿ ಆಚರಣೆಗಳನ್ನ?
ಈಗ ಮಾಡ್ತೀವಿ.
ಹ್ಮ್
ಮಾಡೋಕ್ಕೆ ಅವರು ಈಗಲೂ ತೊಂದರೆ ಕೊಡಲ್ಲ, ಈಗ ಹೋಯ್ತಾ ಇಲ್ಲ.
ಹ್ಮ್
ಎಲ್ಲ ಹಳಬರೆಲ್ಲ ಹೋದ್ರಲ್ಲ, ಸತ್ತೋದ್ರು.
ಹ್ಮ್ ಹ್ಮ್
ಯಾರೋ ನಮ್ಮಂತೆ ಅವ್ರು ಕರ್ಕೊಂಡು ಹೋಗಿ ಐಕ್ಳನ್ನ ಕರ್ಕೋಗಿ ಮಾಡಿಸ್ಕೊ ಬರಬೇಕು.
ಹ್ಮ್
ಅದು ಮಾಡಿಸ್ದೇ ಇದ್ದರೆ ರೋಗ ಬಂದು ನಾವು ಸಾಯೋಕ್ಕಾಯ್ತದೆ, ಬಿಡಲ್ಲ ಅವರು, ಅದು ಮಾಡಲೇಬೇಕು.
ಹ್ಮ್ ಹೌದು. ಹ್ಮ್
ಆದರೆ ನಾನು ನೋಡೋ ಮಟ್ಟಿಗೆ ಇದೆಲ್ಲ ಈ ಜಮೀನಿಗಾಗಿ ಹೋರಾಟ ಬಂದು ಇದನ್ನೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಟೈಗರ್ ಬಳಕನವರು ಯಾಕೆ ಅಡ್ಡ ಹಾಕಿದ್ರು, ಯಾಕೆ ತಡೆದ್ರು ಅನ್ನೋದು ನನಗೊಂದು ಬೇಜಾರು, ನನಗೆ ಬೇಜಾರು.
ಹ್ಮ್ ಹ್ಮ್ ಹ್ಮ್
ಯಾಕೆ ಬೇಜಾರು ಅಂತಂದರೆ, ಕಾಡಿನಲ್ಲಿ ನೀರಿಲ್ಲ, ಊರೊಳಗೆ ನೀರಿರ್ತದೆ, ಕೆರೆ ಕಟ್ಟಲ್ಲಿ ನೀರಿರ್ತದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನೀವು ಊಟ ಮಾಡಿದ ಮೇಲೆ ನೀರು ಕುಡಿಬೇಕು.
ಹ್ಮ್
ನೀರು ಕುಡಿಯೋಕೆ ಎಲ್ಲಿ ಹೋಗ್ತೀರಾ?
ಇಲ್ಲಿಗೆ ಬರಬೇಕು.
ಹೌದು.
ಮೇನು ನೀರು. ಆ ಗಂಗೆ ತಾಯಿ ಇಲ್ದ ಮೇಲೆ ಜೀವ ಹೋಗೋ ಟೈಮ್ನಲ್ಲಿ ಏನು ಮಾಡೋಕ್ಕಾಯ್ತದೆ? ಅವುಗಳು ಗುಳೋಂಥದ್ದು ಏನೇನೋ ತಿನ್ಕೊಂಡಿರ್ತವೆ, ಗುಳಂತ ಓಡ್ ಬ ಬರ್ತವೆ. ಓಡ್ ಬರಾಗ ಈ ಅಡ್ಡೆ ಹಾಕಿದ್ರಲ್ಲ, ಇದು ಯಾಕೆ ಮಾಡಿದ್ರು ಸರ್ಕಾರಿ ನಮ್ಮ ಡಿಪಾರ್ಟ್ಮೆಂಟ್ ಟೈಗರ್ ಬಳಕೊಂಡು ಸರ್ಕಾರ ಅಂತ ನಾನು ನನ್ನ ಆತ್ಮದಲ್ಲಿ ನಡೀತಾ ಇರೋದು.
ಅದೇ ನಿಮಗೆ ಎಲ್ಲಿ ಯಾವ ರೀತಿ ಜೀವನವನ್ನು ಮಾಡಲಿಕ್ಕೆ ಒಂದು ಹಕ್ಕಿದೆ, ಕಾಡು ಪ್ರಾಣಿಗಳಿಗೂ ಅಷ್ಟೇ ಅವು ಸ್ವತಂತ್ರವಾಗಿ ಜೀವನ ಮಾಡಲಿಕ್ಕೆ ಹಕ್ಕಿದೆ.
ಅಷ್ಟು ಮಾಡಬೇಕು, ಹಕ್ಕಿದೆ.
ಅವುಗಳಿಗೆ ತೊಂದರೆ ಕೊಟ್ಟೆ ಜೀವನ ಮಾಡಬೇಕು.
ನಮ್ಮ ಡಿಪಾರ್ಟ್ಮೆಂಟ್ ಸರ್ಕಾರಿ ಏನು ಹೇಳ್ತದೆ ಅಂತಂದರೆ, ಕಾಡು ಪ್ರಾಣಿಗಳು, ಜಿಂಕೆಗಳು ನಮ್ಮ ಮಕ್ಕಳು, ಆನೆಗಳು, ಹುಲಿಗಳು, ಕರಡಿಗಳು ನಮ್ಮ ಮಕ್ಕಳು, ಹಕ್ಕಿ ಪಕ್ಷಿಗಳು ನಮ್ಮ ಮಕ್ಕಳು.
ಹೌದು. ಹ್ಮ್ ಹ್ಮ್
ನಿಮ್ಮ ಮಕ್ಕಳಿಗೆ ಕೂಡಾಕಿ ಲಾಕ್ ಮಾ ಹಾಕಿದ್ರಲ್ಲ, ಇದನ್ನ ಯಾಕೆ ಹಾಕಿದ್ರು? ತಮ್ಮ ಮಕ್ಕಳನ್ನ ಅವು ಬರ್ತವೆ, ಅದು ನೀರಿಲ್ಲದೆ ಸಾಯ್ತದೆ.
ಆಹಾರ ಹುಡ್ಕೊಂಡು ನೀರು ಹುಡ್ಕೊಂಡು ಊರಿಗೆ ಬಂದೇ ಬರ್ತವೆ, ಊರಿಗೆ ಬರ್ತವೆ. ಅದಕ್ಕೆ ಪೂರಕವಾಗಿ ವ್ಯವಸ್ಥೆ ಆಗ್ಬೇಕು.
ಇದು ಯಾಕೆ ಲಾಕ್ ಹಾಕಿದ್ರು ನಮ್ಮ ಸರ್ಕಾರಿ ಅಂತ ನಾನು ಹೇಳ್ತಾ ಇರೋದು.
ಹ್ಮ್ ಅದಕ್ಕೆ ಪೂರಕವಾದ ವ್ಯವಸ್ಥೆ ಆಗ್ಬಿಟ್ರೆ ಕಾಡು ಪ್ರಾಣಿಗಳು ಕಾಡ್ಬಿಟ್ಟು ಬರಲ್ಲ.
ಬರಲ್ಲ.
ಗಿರಿಜನರು ಕಾಡಂಚಿನಲ್ಲಿ ಇದ್ರು ನೆಮ್ಮದಿಯಾಗಿ ಜೀವನ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಏನು ಇದ್ರೂ ಕೃಷಿ ಮಾಡೋವ್ರ ತಾವೇ ಎಲ್ಲ ಬದುಕೋದು, ಬಾಳೋದು, ತಿನ್ನೋದು, ಕುಡಿಯೋದು, ಜೀವನ ಮಾಡೋದು. ಈಗ ನಾವು ಒಂದೇ ಊಟನೇ ತಿನ್ನೋಕ್ಕಾದ್ದ?
ಇಲ್ಲ.
ಹ್ಞೂ ಈಗ ಹಿಟ್ಟಂತಂದರೆ ಹಿಟ್ಟನ್ನೇ ತಿನ್ನೋಕ್ಕಾದ್ದ? ಎಲ್ಲ ತಿಂಡಿ ಬೇಕು, ಏನೇನು ಹಣ್ಣು ಹಂಪಲೆ ತಿನ್ನಬೇಕು. ಒಂದನೇ ತಿಂದು ಸಾಯಂಕಾಲ ಗಂಟ ನಾನು ಬದುಕೋಕ್ಕಾಗದ ಆಗಲ್ಲ. ಅವುಗಳು ಏನು ಮಾಡ್ತವೆ ಪ್ರಾಣಿಗಳು, ಹಕ್ಕಿ ಪಕ್ಷಿಗಳು ಹಾರ್ಕೊಂಡು ಹೋಗಿ ಯಾವ ದೇಶದಲ್ಲಿ ತಿನ್ಕೊ ಬರ್ತದೆ, ನೀರು ಕುಡ್ಕೊ ಬರ್ತದೆ.
ಬೇರೆ
ಪ್ರಾಣಿಗಳು ತಿನ್ನಬೇಕು, ಆನೆ ತಿನ್ನಬೇಕು. ಆನೆ ತಿನ್ಬೇಕಾಗಿರೋಂಥ ಪದಾರ್ಥಗಳು ಆನೆ ತಿನ್ನಬೇಕು. ಎಲ್ಲ ಬಿತ್ತಿ ಬೆಳೆಯೋರು ತಾವು ತಿನ್ನಬೇಕು ಇಲ್ವಾ? ಅದು ತಿನ್ನಬೇಡ ಅಂತ ಅಡ್ಡ ಹಾಕಿದ್ರಲ್ಲ ಯಾಕಂತ ನಾನು ಕೇಳೋದು.
ಅದೇ ತಾವು ಕಾಡಲ್ಲಿದ್ದಾಗ ಕಾಡಲ್ಲೇ ಬೆಳೀತಾ ಇದ್ರಿ, ಅವನೇ ಬಂದು ತಿಂತಾ ಇದ್ದು.
ತಿಂತ ಇದ್ದ, ಒಂದು ಖುಷಿ ಇತ್ತು, ಬದುಕು ಭಾಳ ಚೆನ್ನಾಗಿತ್ತು, ಅವ್ರ ಆರೋಗ್ಯ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಬಂದು ಈಗ ಸೋಲಾರ್ ಅಂತ ಹಾಕಿದ್ರು, ರೈಲು ಗಟ್ಟಿ ಕಂಬೆ ಅಂತ ಹಾಕಿದ್ರು, ಸುಮಾರು ಆನೆಗಳು ಸತ್ತೋಗವೆ.
ಹ್ಮ್ ಹ್ಮ್
ಯಾಕೆ ಹಿಂಗೆ ಮಾಡ್ತಾರೆ ತಮ್ಮ ಮಕ್ಕಳಾದರೆ? ಈ ವ್ಯವಸ್ಥೆ ನನಗೆ ಹಿಡಿಸಿಲ್ಲ.
ಹ್ಮ್ ಹ್ಮ್ ಬಹಳ ಸಂತೋಷ ಚಿಕ್ಕವರೇ, ತಾವು ಇಷ್ಟೊತ್ತು ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೇನು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಈ ಬಾವಿಕೆರೆ ಹಾಡಿನಲ್ಲಿ ಜೀವನವನ್ನ ಮಾಡ್ತಿರೋದು ಕುರಿತು, ಈ ಬಾವಿಕೆರೆ ಹಾಡಿಗೆ ತಾವು ಪುನಃಸ್ಥಿತಿ ಆಗಕ್ಕೂ ಮುಂಚೆ ಯಾವ ರೀತಿ ಅರಣ್ಯ ವ್ಯಾಪ್ತಿನಲ್ಲಿ ತಾವು ತಮ್ಮ ಜೀವನವನ್ನ ನಡೆಸ್ತಾ ಇದ್ರಿ, ತಮ್ಮ ಬಾಲ್ಯದಲ್ಲಿ ಅರಣ್ಯ ಜೀವನ ಹೇಗಿತ್ತು, ಅಲ್ಲಿ ಯಾವ ರೀತಿ ಎಲ್ಲ ತಾವು ಆಹಾರವನ್ನ ಸೇವಿಸ್ತಾ ತಮ್ಮ ಸಂಪ್ರದಾಯದಂತೆ ಜೀವನವನ್ನ ನಡೆಸ್ತಾ ಇದ್ರಿ, ಮತ್ತೆ ಅಲ್ಲಿ ಜೀವನ ಮಾಡ್ಲಿಕ್ಕೆ ಎಷ್ಟೆಲ್ಲ ಸಮಸ್ಯೆ ಆಗ್ತಾ ಇತ್ತು ಆ ಮಧ್ಯೆ ಮಧ್ಯ, ತದನಂತರ ಇಲ್ಲಿಗೆ ಪುನಃಸ್ಥಿತಿ ಆದ್ಮೇಲೆ ಯಾವ ರೀತಿ ಜೀವನವನ್ನ ತಾವು ಇಲ್ಲಿ ಕಟ್ಕೊಳಕ್ ಶುರು ಮಾಡ್ತೀರಾ, ತದನಂತರ ತಮಗೆ ಯಾವ ರೀತಿ ಎಲ್ಲ ಸೇವಾ ಸೌಲಭ್ಯಗಳು, ಹಕ್ಕುಗಳು ತಮಗೆ ಸರ್ಕಾರದ ವತಿಯಿಂದ ಆಗಿರ್ಬೋದು, ಇತರ ಇಲಾಖೆಗಳಿಂದ ಸಿಗ್ತಾ ಹೋಯ್ತು, ಪ್ರಸ್ತುತ ಇಲ್ಲಿನ ಜೀವನ ಶೈಲಿ ಹೇಗಿದೆ, ಅರಣ್ಯದಿಂದ ತಾವೆಲ್ಲ ಗಿರಿಜನರು ಇಷ್ಟು ವರ್ಷ ಹೊರಗಡೆ ಬಂದಿದ್ರು, ಇನ್ನು ಯಾಕೆ ಕಾಡು ಪ್ರಾಣಿಗಳು ನಾಡನ್ನು ಅರ್ಸ್ಕೊಂಡು ಬರ್ತಾ ಇದ್ದಾವೆ, ಅಲ್ಲಿ ತಮಗೆ ಅವು ಬೇಕಾದಂಥ ಆಹಾರ ಪದಾರ್ಥಗಳು, ನೀರು ವ್ಯವಸ್ಥೆ ಯಾಕೆ ಸಿಗದೆ ಅವು ಕಾಡನ್ನ ಬಿಟ್ಟು ಹೊರಗಡೆ ಬರ್ತಾ ಇದ್ದಾವೆ, ಇದಕ್ಕೆ ಸರ್ಕಾರ ಆಗಿರ್ಬೋದು, ಸಾರ್ವಜನಿಕರು ಯಾವ ರೀತಿ ತಮ್ಮ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ ಅನ್ನೋದ್ರ ಕುರಿತು ತುಂಬ ಉಪಯುಕ್ತ ಮಾಹಿತಿಯನ್ನು ತಮ್ಮ ಅನುಭವದ ಮುಖಾಂತರ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಹ್ಞೂ ಹಾಂ ಹೌದು, ಹ್ಞೂ ನಡೆಸ್ತಾ ಇದ್ದೆ. ಹೌದು, ಹ್ಞೂ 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 ಬಂದು ಹ್ಞೂ ಬರ್ತಾವೆ, ಬೇಕು, ಬರ್ತೇವೆ. ಹಾಂ ಹಾಂ
ನಮಸ್ಕಾರ.
ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ nangakadu nangajana ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಬಾವಿಕೆರೆ ಹಾಡಿಯ ಹಿರಿಯ ಆದಿವಾಸಿ ಮುಖಂಡರಾದಂಥ ಶ್ರೀಯುತ ಚಿಕ್ಕರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು. ಇವರ ಅರಣ್ಯ ಸಂರಕ್ಷಣೆ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ಕುರಿತ ಕಾಳಜಿಯುಳ್ಳ ಅನುಭವದ ಮಾತುಗಳು. ಮತ್ತೆ ಮತ್ತೊಂದು nangakadu nangajana ಕಾರ್ಯಕ್ರಮದಲ್ಲಿ ಮತ್ತೊಂದು ಹಾಡಿಯ ಸಮಗ್ರ ಚಿತ್ರಣದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಏ ಸಿದುಗಲಕ್ಕಿ ಮದಗಲಕ್ಕೆ, ಸಿದುಗಲಕ್ಕಿ ಮದಗಲಕ್ಕೆ, ಲೇ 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 ಲಾ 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 ಲೇ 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 ಲೇ. ಕಾಡಿಗೆ ಹೋದವ ಬತ್ತಿಲ್ಲ ಕಣೆ, ಆ ನೀರಿಗೆ ಹೋದವ ಬತ್ತಿಲ್ಲ ಕಣ್ಣೆ, ಹೂವಿನ ಪತ್ತವ ಬತ್ತಿಲ್ಲ ಕಣ್ಣೆ, ಹತ್ತರಗ ಬೀಸಿ ಹೋದವ ಕಣ್ಣೆ, ಆ ಇನ್ನು ಯಾಕ ಬತ್ತಿಲ್ಲ ಕಣ್ಣೆ. ಲೇ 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 ಲಾ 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 ಲೇ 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 ಲೇ.